ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ. ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ. ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ, ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೆನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರ ವಾಕ್ಯವನ್ನು ಧ್ಯಾನಿಸುವ ಈ ವಚನಾಮೃತ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಈ ದಿನ ನಮ್ಮ ಜೀವನ ಒಳ್ಳೆಯದಾಗಲಿ. ದೇವರ ವಾಕ್ಯವನ್ನು ಧ್ಯಾನಿಸೋಣ. ಎಲ್ಲ ಕೆಟ್ಟ ಶಕ್ತಿಗಳ ಪ್ರಭಾವಗಳಿಂದ ಹೊರಬರೋಣ. ನಮ್ಮಲ್ಲಿ ದೇವರ ಆ ಶಕ್ತಿಯು ಹರಿದು ಬರಲಿ. ನಮ್ಮ ಜೀವನದಲ್ಲಿ ಯಾವತ್ತೂ ಆ ಬೆಳಕು ಹರಿಯಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ಕಾರ್ಯಕ್ರಮವನ್ನು ನಾವು ಧ್ಯಾನಿಸೋಣ. ಇವತ್ತಿನ ಈ ದೇವರ ವಾಕ್ಯ ಸಂತ ಪೌಲರು ರೋಮನರಿಗೆ ಬರೆದ ಪತ್ರದಿಂದ ಆರಿಸಲಾಗಿದೆ. ಅಧ್ಯಾಯ 6 ವಾಕ್ಯ 5ರಿಂದ. ಹೀಗೆ ಸತ್ತವನು ಪಾಪದಿಂದ ಬಿಡುಗಡೆ ಹೊಂದಿದವನು. ಕ್ರಿಸ್ತ ಯೇಸುವಿನೊಂದಿಗೆ ನಾವು ಮರಣ ಹೊಂದಿದ್ದರೆ ಅವರೊಡನೆ ನಾವು ಜೀವಿಸುತ್ತೇವೆ. ಇದೇ ನಮ್ಮ ವಿಶ್ವಾಸ. ಯೇಸು ಕ್ರಿಸ್ತರನ್ನು ಮರಣದಿಂದ ಎಬ್ಬಿಸಲಾಯಿತು ಎಂಬುದನ್ನು ನಾವು ಬಲ್ಲೆವು. ಆದ್ದರಿಂದ ಅವರು ಇನ್ನು ಎಂದಿಗೂ ಸಾಯುವುದಿಲ್ಲ. ಆ ಸಾವಿಗೆ ಅವರ ಮೇಲೆ ಯಾವ ಅಧಿಕಾರವೂ ಇಲ್ಲ. ಏಕೆಂದರೆ ಅವರು ಪಾಪದ ಪಾಲಿಗೆ ಒಂದೇ ಸಾರಿಗೆ ಮಾತ್ರವಲ್ಲ, ಎಂದೆಂದಿಗೂ ಸತ್ತವರು. ಅವರು ಈಗ ಜೀವಿಸುವುದು ದೇವರಿಗಾಗಿಯೇ. ಅಂತೆಯೇ ನೀವು ಸಹ ಪಾಪದ ಪಾಲಿಗೆ ಸತ್ತವರೆಂದು, ದೇವರಿಗಾಗಿ ಮಾತ್ರ ಯೇಸು ಕ್ರಿಸ್ತರಲ್ಲಿ ಜೀವಿಸುವವರೆಂದು ಪರಿಗಣಿಸಿರಿ. ಸಹೋದರ ಸಹೋದರರೇ, ಈ ವಾಕ್ಯಗಳನ್ನು ನಾವು ಧ್ಯಾನಿಸೋಣ. ನಾನು ಹಿಂದಿನ ನನ್ನ ಧ್ಯಾನದಲ್ಲಿ ಪಾಪಕ್ಕೆ ನಾವು ಹೇಗೆ ಮರಣ ಹೊಂದುತ್ತೇವೆ, ಯೇಸು ಕ್ರಿಸ್ತರಲ್ಲಿ ಅವರ ಪುನರುತ್ಥಾನದಲ್ಲಿ ಪಾಲ್ಗೊಂಡು ನಾವು ಹೇಗೆ ಹೊಸ ಜೀವನವನ್ನು ನಡೆಸುತ್ತೇವೆ ಎಂಬುದಾಗಿ ನಾನು ಧ್ಯಾನವನ್ನು ಏರ್ಪಡಿಸಿದ್ದೇನೆ. ಅದರ ಎರಡನೇ ಭಾಗ ಇವತ್ತು ನಾವು ಧ್ಯಾನಿಸುತ್ತೇವೆ. ಕ್ರಿಸ್ತ ಯೇಸುವಿನಲ್ಲಿ ನಾವು ಮರಣ ಹೊಂದಿದ್ದೇವೆ, ಅವರಲ್ಲಿ ನಾವು ಜೀವಿಸ್ತೇವೆ. ಸಹೋದರ ಸಹೋದರಿಯರೇ, ಯೇಸು ಕ್ರಿಸ್ತರು ಈ ಲೋಕಕ್ಕೆ ಬಂದುವುದು ಜೀವವನ್ನು ನೀಡುವುದಕ್ಕಾಗಿ. ಯೇಸು ಕ್ರಿಸ್ತರು ಯೋಹಾನನ ಶುಭ ಸಂದೇಶದಲ್ಲಿ ಲಾಜರನ ಸಮಾಧಿಯ ಬಳಿಗೆ ಹೋದಾಗ ಅಲ್ಲಿ ನುಡಿದಂತಹ ಮಾತುಗಳನ್ನು, ಆ ವಾಕ್ಯಗಳನ್ನು ನಾವು ನೆನಪಿಸಿದರೆ ಅವರೇ ಹೇಳುತ್ತಾರೆ, ನಾನೇ ಜೀವ, ನಾನೇ ಪುನರುತ್ಥಾನ, ನಾನೇ ಜೀವ. ಇದು ಯೇಸು ಕ್ರಿಸ್ತರು ಹೇಳಿದಂಥ ವಾಕ್ಯಗಳು. ಅವರು ಹೇಳುತ್ತಾರೆ, ನಾವು ಅಧ್ಯಾಯ 11ರಲ್ಲಿ ಮಾರ್ತಳು ಹೇಳುತ್ತಾಳೆ, ಸ್ವಾಮಿ, ನೀವು ಒಂದು ವೇಳೆ ಇದ್ದಿದ್ರೆ ನನ್ನ ಸಹೋದರ ಲಾಜರನು ಸಾಯುತ್ತಿರಲಿಲ್ಲ. ನೀವು ಒಂದು ವೇಳೆ ಇಲ್ಲಿ ಇದ್ದಿದ್ರೆ ನನ್ನ ಸಹೋದರ ಲಾಜರಸನು ಖಂಡಿತ ಸಾಯುತ್ತಿರಲಿಲ್ಲ. ಆಗ ಯೇಸು ಕ್ರಿಸ್ತರು ಹೇಳುತ್ತಾರೆ, ನನ್ನಲ್ಲಿ ವಿಶ್ವಾಸಿಸು. ಆಗ ಮಾರ್ತ ಹೇಳುತ್ತಾಳೆ, ಸ್ವಾಮಿ, ನನ್ನ ಅಂತಿಮ ದಿನದ ಪುನರುತ್ಥಾನದಲ್ಲಿ ಜೀವಂತವಾಗಿ ಅವನು ಏಳುವುದು ನನಗೆ ತಿಳಿದಿದೆ. ಆಗ ಯೇಸು ಹೇಳ್ತಾರೆ, ಪುನರುತ್ಥಾನವು ಜೀವವು ನಾನೇ, ಪುನರುತ್ಥಾನವು ಜೀವವು ನಾನೇ. ನನ್ನಲ್ಲಿ ವಿಶ್ವಾಸವಿಟ್ಟವನೆಂದರೆ ಅವನೆಂದಿಗೂ ಸಾಯನು. ಸಹೋದರ ಸಹೋದರರೇ, ಯೇಸು ಕ್ರಿಸ್ತರು ಈ ಲೋಕಕ್ಕೆ ಜೀವವನ್ನು ನೀಡಲು ಬಂದವರು. ಆದುದರಿಂದ ಯೇಸು ಕ್ರಿಸ್ತನಲ್ಲಿ ಮರಣ ಇಲ್ಲ. ಮರಣವನ್ನು ಶಾಶ್ವತವಾಗಿ ಯೇಸು ಜಯಿಸಿದ್ದಾರೆ.
ಕಲ್ವಾರಿ ಬೆಟ್ಟದಲ್ಲಿ ಒಮ್ಮೆಗೆ ಮರಣವು ಜಯಿಸಿತು. ಯೇಸು ಕ್ರಿಸ್ತರು ಆ ಗಳಿಗೆಯಲ್ಲಿ ತನ್ನ ತಂದೆಗೆ ತನ್ನನ್ನೇ ಸಮರ್ಪಿಸಿ ಎಲ್ಲವೂ ನೆರವೇರಲ್ಪಟ್ಟಿತು ಎಂದು ಹೇಳುವಾಗ, ಆದರೆ ಮೂರನೆಯ ದಿನ ಸಮಾಧಿಯಿಂದ ಯೇಸು ಕ್ರಿಸ್ತರು ಎದ್ದು ಪುನರುತ್ಥಾನ ಹೊಂದಿದಾಗ ಮರಣವು ಕೊನೆಯಾಯಿತು. ಮರಣದ ಮೇಲೆ ಯೇಸು ಕ್ರಿಸ್ತರು ಜಯಿಸಿದರು. ಮರಣ ಅಂದಿಗೆ ಕೊನೆಗೊಂಡಿತು ಯೇಸುವಿನ ಪಾಲಿಗೆ. ಆದರೆ ಸಹೋದರ ಸಹೋದರರೇ, ವಿಚಿತ್ರ ಎಂದರೆ ಯೇಸು ಕ್ರಿಸ್ತರ ಈ ಪುನರುತ್ಥಾನವು ಕೇವಲ ಅವರಿಗೋಸ್ಕರ ಮಾತ್ರವಲ್ಲ, ಬದಲಾಗಿ ಅವರಲ್ಲಿ ವಿಶ್ವಾಸಿಸುತ್ತಿರುವ ನಮ್ಮೆಲ್ಲರಿಗೂ ಪುನರುತ್ಥಾನ. ಯೇಸು ಕ್ರಿಸ್ತನಲ್ಲಿ ನಮಗೆ ಮರಣ ಇಲ್ಲ. ದೇಹದಲ್ಲಿ ನಾವು ಸಾಯಬಹುದು. ಒಂದು ದಿನ ಈ ಲೋಕದಲ್ಲಿ ನಾವು ಸಾಯಲೇಬೇಕು. ದೇಹದಲ್ಲಿ ನಾವು ಸಾಯ್ತೇವೆ, ಆದರೆ ಆತ್ಮದಲ್ಲಿ ಅಲ್ಲ. ನಮ್ಮ ಆತ್ಮ ಯೇಸು ಕ್ರಿಸ್ತರಲ್ಲಿ ಶಾಶ್ವತ ಜೀವನವನ್ನು ಹೊಂತು, ಅದಕ್ಕೆ ಮರಣ ಇಲ್ಲ. ಅದೇ ನಮ್ಮ ಭಾಗ್ಯ. ಆದ್ದರಿಂದ ರೋಮರರಿಗೆ ಬರೆದ ಪತ್ರದಲ್ಲಿ ಸಂತ ಪೌಲರು ಇದನ್ನೇ ಹೇಳ್ತಾರೆ, ನಾವೆಲ್ಲರೂ ಭಾಗ್ಯವಂತರು. ಯಾಕೆ? ಎಲ್ಲರೂ ನಾವು ಯೇಸು ಕ್ರಿಸ್ತರ ಪುನರುತ್ಥಾನದಲ್ಲಿ ಭಾಗಿಯಾಗಿದ್ದೇವೆ. ಯಾರು ನಾವೆಲ್ಲ ಯೇಸು ಕ್ರಿಸ್ತರಲ್ಲಿ ನಾವು ವಿಶ್ವಾಸಿಸುತ್ತೇವೋ ನಮಗೆ ಮರಣ ಎಂಬುದು ಲೆಕ್ಕಕ್ಕಿಲ್ಲ. ನಾವೆಲ್ಲರೂ ಶಾಶ್ವತ ಯೇಸುವಿನಲ್ಲಿ ಜೀವಿಸುತ್ತೇವೆ. ಅದೇ ಯೇಸು ಕ್ರಿಸ್ತರು ಹೇಳ್ತಾರೆ, ನನ್ನಲ್ಲಿ ವಿಶ್ವಾಸವಿಟ್ಟವನು ಎಂದಿಗೂ ಸಾಯನು. No death for the one who believes in Jesus. No death for the one who believes in Jesus. ಯೇಸು ಕ್ರಿಸ್ತನಲ್ಲಿ ವಿಶ್ವಾಸವಿಟ್ಟವನಿಗೆ ಸಾವೆಂಬುದು ಖಂಡಿತವಾಗಿಯೂ ಇಲ್ಲ. ಇದು ನಮಗೆ ದೇವರು ಕೊಟ್ಟಂತಹ ಒಂದು ಗ್ಯಾರಂಟಿ. ಅದೇ ಸಂತ ಪೌಲರು ಹೇಳ್ತಾರೆ, ನಮಗೆ ಮರಣವೆಂಬುದು ಇಲ್ಲ, ಅದು ಕೊನೆಯಾಗಿದೆ. ಆದುದರಿಂದ ನಾವೆಲ್ಲರೂ ದೇವರಲ್ಲಿ ಹೊಸ ಜೀವನ ಜೀವಿಸಬೇಕಾದವರು, ಪುನರುತ್ಥಾನ ಹೊಂದಿದವರು.
ಸಾವಿಗೆ ನಮ್ಮ ಮೇಲೆ ಯಾವ ಅಧಿಕಾರವೂ ಇಲ್ಲ, ಯಾವ ಅಧಿಕಾರವೂ ಇಲ್ಲ. ಇನ್ನು ಎಂದಿಗೂ ನಾವು ಸಾಯುವುದಿಲ್ಲ. ಪಾಪದ ಮೇಲೆ ಯೇಸು ಕ್ರಿಸ್ತರು ಒಂದೇ ಸಾರಿ ಅಲ್ಲ, ಶಾಶ್ವತವಾಗಿ ಅವರು ಜಯಿಸಿದ್ದಾರೆ. ಸಹೋದರ ಸಹೋದರರೇ, ಹಾಗಾದರೆ ಇಲ್ಲಿದೆ ನಮ್ಮ ಜೀವನದ ರಹಸ್ಯ. ಯೇಸು ಕ್ರಿಸ್ತರಲ್ಲಿ ಜೀವಿಸಬೇಕಾದವರು ನಾವು. ಈ ಲೋಕದಲ್ಲಿ ನಾವು ಈ ಮಣ್ಣಿಗಾಗಿ ಬಂದವರಲ್ಲ. ನಮ್ಮ ಜೀವನ ಅನೇಕ ಬಾರಿ ಮನುಷ್ಯ ಸ್ವಭಾವದಲ್ಲಿ ನೋಡುತ್ತೇವೆ. ಮನುಷ್ಯನು ಯಾವ ರೀತಿಯಲ್ಲಿ ಲೋಕಕ್ಕಾಗಿ ಬದುಕುತ್ತಾನೆ, ಈ ಮಣ್ಣಿಗಾಗಿ ಬದುಕುತ್ತಾನೆ. ಅದೆಷ್ಟೋ ಎಕರೆಗಟ್ಟಲೆ ಆಸ್ತಿಯನ್ನು ಸಂಪಾದಿಸಿ ಆ ಆಸ್ತಿಯನ್ನು ಇನ್ನೂ ಎಷ್ಟು ನಮಗೆ ಗಳಿಸ್ಲಿಕ್ಕೆ ಅಷ್ಟು ಗಳಿಸಿ ಕೋಟಿ ಕೋಟಿಯಲ್ಲಿ ಹಣ ಸಂಪಾದಿಸಿಟ್ಟು ಶ್ರೀಮಂತಿಕೆ ಬಂಗಲೆಗಳನ್ನು ಹೊಂದಿ ಈ ಲೋಕದ ಆಸೆಗೆ ಒಳಪಟ್ಟು ನನಗೆ ಮರಣವೇ ಇಲ್ಲ ಎಂಬಂತೆ ಜೀವಿಸುವವರಿದ್ದಾರೆ. ದೇಹದ ಮೋಹಕ್ಕೆ ಒಳಪಟ್ಟು ಕೆಟ್ಟ ಲೈಂಗಿಕ ಜೀವನವನ್ನು ನಡೆಸಿ ಬರೀ ದೇಹದ ಸಂತೋಷಕ್ಕೆ ಒಳಪಟ್ಟು ಜೀವಿಸುವವರಿದ್ದಾರೆ. ಅದೆಷ್ಟೋ ಜನ ಈ ಗೇಣದ ಹೊಟ್ಟೆಗಾಗಿ ತಿಂದು ಉಂಡು ಕುಡಿದು ಮೋಜು ಮಸ್ತಿ ಮಾಡಿ ಈ ಲೋಕದಲ್ಲೇ ಜೀವನ ಎಂದುಕೊಂಡು ಜೀವನ ನಡೆಸುವವರಿದ್ದಾರೆ. ಇಂದಿನ ದಿನಗಳಲ್ಲಿ ಟಿವಿಯಲ್ಲಿ ನಾವು ನೋಡುತ್ತೇವೆ, ಅದೆಷ್ಟೋ ಜನ ಇಂಥ ಜೀವನಕ್ಕೆ ಒಳಪಟ್ಟು ಇವತ್ತು ಆಸೆಗೆ ಒಳಪಟ್ಟು ಇವತ್ತು ಎಲ್ಲೋ ರೈಡ್ಗೆ ಒಳಗಾಗಿ ಪೊಲೀಸರ ಅತಿಥಿಗಳಾಗಿ ಮರ್ಯಾದೆ ಮಾನ ಇವುಗಳನ್ನೆಲ್ಲ ಕಳ್ಕೊಂಡು ಜೀವಿಸುವವರಿದ್ದಾರೆ. ಇದೇ ಯೇಸು ಕ್ರಿಸ್ತರು ಹೇಳುವುದು, ಇವರಿಗೆ ಈ ಲೋಕವೇ ಎಲ್ಲ ಸರ್ವಸ್ವ, ಈ ಲೋಕವೇ ಸ್ವರ್ಗ. ಆದರೆ ಏನು ಪ್ರಯೋಜನ, ಏನು ಪ್ರಯೋಜನ? ಸಹೋದರ ಸಹೋದರರೇ, ಈ ದೇಹಕ್ಕಾಗಿ ನಾವು ಬದುಕಿ, ಈ ದೇಹದ ಆಸೆಗಳಿಗಾಗಿ ಬದುಕಿ ನೈತಿಕತೆಯನ್ನು ಕಳಕೊಂಡು, ಮೌಲ್ಯಗಳನ್ನು ಕಳಕೊಂಡು, ಮನುಷ್ಯತ್ವವನ್ನು ಕಳಕೊಂಡು, ಮಾನ ಮರ್ಯಾದೆ ಕಳಕೊಂಡು ಈ ಲೋಕದಲ್ಲಿ 4 ದಿನದ ಬದುಕಿಗಾಗಿ ನಾವು ಹಂಬಲಿಸುವುದು.
ಈ ಜೀವನಕ್ಕೆ ಅರ್ಥವಿದೆಯೇ? ಒಂದು ದಿನ ನಾವು ಈ ಲೋಕದಲ್ಲಿ ಸಾಯಬೇಕಲ್ವೇ? ಈ ಸಾಯುವ, ನಾಶವಾಗುವ ಈ ದೇಹಕ್ಕಾಗಿ ಆಸೆಪಟ್ಟು, ಈ ದೇಹದ ಆಸೆಗಳಿಗೆ ಒಳಪಟ್ಟು ಕೆಟ್ಟ ಜೀವನವನ್ನು ನಡೆಸಿ ಈ ಲೋಕದಲ್ಲಿ ಆತ್ಮವನ್ನು ಕಳಕೊಂಡು, ಶಾಶ್ವತ ಜೀವನವನ್ನು ಕಳ್ಕೊಂಡು, ದೇವರನ್ನು ಕಳಕೊಂಡು ಜೀವಿಸಿದರೆ ಏನು ಪ್ರಯೋಜನ? ಒಂದು ದಿನ ನಾನು ಆ ದೇವರ ಮುಂದೆ ಹೋಗಿ ನಾನು ಮಾಡಿದ ಒಳ್ಳೆ ಮತ್ತು ಕೆಡುಕುಗಳ ತನಿಖೆಗೆ ಒಳಪಟ್ಟಾಗ ನಾನು ಏನು ದೇವರ ಮುಂದೆ ಏನು ಹೇಳಲಿ? ಸಹೋದರ ಸಹೋದರರೇ, ಯೋಚಿಸೋಣ. ಲೋಕದಲ್ಲಿ ನಾನು ಬಂದಿರುವುದು ಒಂದು ಒಳ್ಳೆಯ ಬದುಕನ್ನು ಬದುಕುವುದಕ್ಕಾಗಿ. ದೇವರು ನನಗೆ ಕೊಟ್ಟಂಥ ಈ ಆತ್ಮವನ್ನು ಉಳಿಸಿ ದೇವರೆಡೆಗೆ ಹೋಗುವುದಕ್ಕಾಗಿ. ಅದುವೇ ನನ್ನ ಜೀವನದ ಶಾಶ್ವತ ಉದ್ದೇಶ. ಇದಕ್ಕೆ ಸಂತ ಪೌಲರು ಹೇಳ್ತಾರೆ, ಪಾಪಕ್ಕೆ ಒಳಪಟ್ಟು, ಪಾಪಕ್ಕೆ ನಾವು ಒಳಪಟ್ಟು ಈ ಲೋಕದಲ್ಲಿ ಕೆಟ್ಟ ಜೀವನ ನಡೆಸಿ ನಮ್ಮನ್ನೇ ನಾವು ಕಳಕೊಳ್ಳುವುದು ಅಲ್ಲ, ದೇವರ ಮಕ್ಕಳು ನಾವು. ಆದ್ದರಿಂದ ಮರಣ ಮೇಲೆ ಜಯಿಸಬೇಕಾದವರು ನಾವು. ಅದಕ್ಕೆ ಅವರು ಹೇಳ್ತಾರೆ, ಏಕೆಂದರೆ ಮುಂದೆ ಹೇಳ್ತಾರೆ ಅವರು, ಅಂತೆಯೇ ನೀವು ಸಹದ ಪಾಪದ ಪಾಲಿಗೆ ಸತ್ತವರೆಂದು ದೇವರಿಗಾಗಿ ಮಾತ್ರ ಯೇಸು ಕ್ರಿಸ್ತನಲ್ಲಿ ಜೀವಿಸುವವರೆಂದು ಪರಿಗಣಿಸಿರಿ. ದೇವರಿಗಾಗಿ ಮಾತ್ರ ಜೀವಿಸುವವರು ನಾವು. ಸಹೋದರ ಸಹೋದರಿಯರೇ, ಈ ಲೋಕದಲ್ಲಿರುವ ನಾನು ಮತ್ತು ನೀವು ದೇವರ ಸೊತ್ತು, ನಾವು ದೇವರ ಮಕ್ಕಳು. ದೇವರು ತನ್ನ ಏಕಮಾತ್ರ ಪುತ್ರನನ್ನು ಲೋಕಕ್ಕೆ ಕಳುಹಿಸಿ ನಮಗೆ ಮುಕ್ತಿಯನ್ನು ಕೊಟ್ಟಂಥವರು. ದೇವರ ಪುತ್ರನಾದ ಯೇಸು ಕ್ರಿಸ್ತರು ಈ ಲೋಕಕ್ಕೆ ಬಂದು ನಮಗಾಗಿ ಶಿಲುಬೆಯಲ್ಲಿ ಮರಣ ಹೊಂದಿ ತನ್ನ ರಕ್ತವನ್ನು ಹರಿಸಿ, ಆ ರಕ್ತದ ಮೂಲಕ, ಅಂದರೆ ರಕ್ತದ ಬೆಲೆಯನ್ನು ಕೊಟ್ಟು ನಾವು ಕೊಂಡುಕೊಂಡವರು. ದೇವರು ನಮ್ಮ ಕೊಂಡುಕೊಂಡಿದ್ದಾರೆ, ರಕ್ತದ ಬೆಲೆಯನ್ನು ತೆತ್ತಿದ್ದಾರೆ, ಅಂದರೆ ಜೀವವನ್ನು ಕೊಟ್ಟಿದ್ದಾರೆ, ಹಣ ಅಲ್ಲ, ರಕ್ತವನ್ನು ಕೊಟ್ಟಿದ್ದಾರೆ, ರಕ್ತದ ಬೆಲೆಯನ್ನು ಕೊಟ್ಟಿದ್ದಾರೆ.
ಹಾಗಾದರೆ ನಮ್ಮ ಜೀವನ ಎಷ್ಟು ಎಷ್ಟು ರೀತಿಯಲ್ಲಿ ತುಂಬ ಎಷ್ಟು ಮೌಲ್ಯಯುತವಾದ. ಸಹೋದರ ಸಹೋದರರೇ, ಇಂತಹ ಜೀವನ ನಾವು ಪಾಪಕ್ಕೆ ಒಳಪಟ್ಟು ನಮ್ಮನ್ನೇ ನಾಶಪಡಿಸುವುದು ದೇವರ ಮುಂದೆ ನ್ಯಾಯಯುತವಲ್ಲ. ಆದ್ದರಿಂದ ನಮಗೊಂದು ಅಂತಃಕರಣ ಇದೆ, ನಮ್ಮನ್ನೇ ನಾವು ಪರೀಕ್ಷಿಸಬೇಕು, ಜೀವನದಲ್ಲಿ ಯೋಚಿಸಬೇಕು. ಆದ್ದರಿಂದ ಸಂತ ಪೌಲರು ಹೇಳ್ತಾರೆ ಮುಂದಿನ ಭಾಗದಲ್ಲಿ, ಆದ್ದರಿಂದ ದೈಹಿಕ ಈ ದುರಿಚ್ಛೆಗೆ ದಾಸರಾಗದಂತೆ ದಾಸರಾಗಿ ನೀವು ನಡೆಯದಂತೆ, ದೇಹದ ದುರಿಚ್ಛೆಗಳಿಗೆ, ಕೆಟ್ಟ ಇಚ್ಛೆಗಳಿಗೆ, ದೇಹದ ಆಶೆಗಳಿಗೆ ಒಳಪಡಬೇಡಿ. ಅನೈತಿಕ ಜೀವನ ನಡೆಸಬೇಡಿ, ಒಳ್ಳೆಯ ಜೀವನವನ್ನು ನಡೆಸಿರಿ. ನಮ್ಮ ನಶ್ವರ ಶರೀರದ ಮೇಲೆ ಪಾಪವು ತನ್ನ ದಬ್ಬಾಳಿಕೆಯನ್ನು ನಡೆಸದಿರಲಿ. ಈ ದೇಹದ ಮೇಲೆ ಪಾಪವು ತನ್ನ ದಬ್ಬಾಳಿಕೆಯನ್ನು ನಡೆಸಬಾರದು. ಈ ಥರದ ಪಾಪಯುತವಾದ ವಿಷಯಗಳು ನಮ್ಮ ಜೀವನದಲ್ಲಿ ಇರಬಾರದು. ನಮ್ಮಲ್ಲಿರುವ ಸ್ವಾರ್ಥ, ನಮ್ಮಲ್ಲಿರುವ ಕೋಪ, ನಮ್ಮಲ್ಲಿರುವ ದ್ವೇಷ, ನಮ್ಮಲ್ಲಿರುವ ಕಾಮ, ಕ್ರೋಧ, ಇವುಗಳೆಲ್ಲವನ್ನು ನಾವು ತ್ಯಜಿಸಬೇಕು, ತ್ಯಜಿಸಬೇಕು, ಪರಿವರ್ತನೆ ಹೊಂದಬೇಕು, ಬಿಟ್ಟು ಬಿಡಬೇಕು. ಅದರಲ್ಲಿ ಸಾಯೋದಲ್ಲ. ದೇಹಕ್ಕಾಗಿ ನೀವು ಜೀವಿಸಲಿಕ್ಕೆ ಬಂದವರಲ್ಲ, ಆತ್ಮಕ್ಕಾಗಿ ನಾವು ಜೀವಿಸಲಿಕ್ಕೆ ಬಂದವರು. ಆತ್ಮ ದೇವರಿಂದ ಬಂದಿದೆ. ಈ ಶರೀರ ಮಣ್ಣು ಪಾಲಾಗಲಿದೆ. ಆದ್ದರಿಂದ ಮಣ್ಣು ಪಾಲಾಗುವ ಶರೀರಕ್ಕಾಗಿ ನಾವು ಜೀವಿಸುವುದಲ್ಲ, ದೇವರಲ್ಲಿ ಒಂದಾಗುವ ಆತ್ಮಕ್ಕಾಗಿ ಜೀವಿಸಬೇಕಾದವರು ನಾವು. ಇದನ್ನು ತಿಳಿದುಕೊಳ್ಬೇಕು. ಆದ್ದರಿಂದ ದೇವರ ಮಕ್ಕಳಾಗಿ ಬದುಕೋಣ. ಮುಂದೆ ಹೇಳ್ತಾರೆ, ನಿಮ್ಮ ದೇಹದ ಯಾವುದೇ ಅಂಗವು ದುಷ್ಕೃತ್ಯವನ್ನೆಸಗುವ ಸಾಧನವಾಗಲಿಕ್ಕೆ ಬಿಡಬೇಡಿ, ಪಾಪದ ಕಾರ್ಯಕ್ಕೆ ಒಪ್ಪಿಸಬೇಡಿ. ನಿಮ್ಮ ಕೈಗಳು, ನಿಮ್ಮ ಕಾಲುಗಳು, ನಿಮ್ಮ ಕಣ್ಗಳು, ನಿಮ್ಮ ಕಿವಿಗಳು, ನಿಮ್ಮ ನಾಲಗೆ, ನಿಮ್ಮ ಹೊಟ್ಟೆ, ದೇಹದ ಯಾವುದೇ ಭಾಗ ಪಾಪಕ್ಕೆ ಒಳಪಡಿಸದಿರಿ, ಪಾಪಕ್ಕೆ ಅದು ಉಪಯೋಗವಾಗದಿರಲಿ. ಇದು ಪವಿತ್ರ, ಯೇಸು ಕ್ರಿಸ್ತರ ರಕ್ತದಿಂದ ಪವಿತ್ರೀಕರಿತವಾದ ದೇಹ.
ಯೇಸು ಕ್ರಿಸ್ತರ ಆ ಶರೀರವನ್ನು ಭುಜಿಸುತ್ತೇವೆ ನಾವು. ಅದರ ಮೂಲಕ ಈ ಇಡೀ ದೇಹ ಪವಿತ್ರವಾಗುತ್ತದೆ. ಕೊರಿಂಥಿಯರಿಗೆ ಬರೆದ ಪತ್ರದಲ್ಲಿ ಸಂತ ಪೌಲರು ಹೇಳ್ತಾನೆ, 3ನೇ ಅಧ್ಯಾಯ 16ನೇ ವಾಕ್ಯ, ನಿಮ್ಮ ಹೃದಯ ನಿಮ್ಮ ಪವಿತ್ರ ಆತ್ಮರ ದೇವಾಲಯ ಎಂಬುದನ್ನು ತಿಳಿದಿಲ್ಲವೇ? ಪವಿತ್ರಾತ್ಮನ ದೇವಾಲಯ. ಪಾಪಕ್ಕೆ ಒಳಪಡಿಸಬೇಡಿ, ಪಾಪಕ್ಕೆ ಇದರಲ್ಲಿ ಜಾಗ ಕೊಡಬೇಡಿ, ಪಾಪಕ್ಕೆ ಈ ದೇಹದ ಭಾಗಗಳನ್ನು ಉಪಯೋಗ ಮಾಡಬೇಡಿ. ದೇವರಿಗೆ ಸಂಬಂಧಪಟ್ಟದ್ದು ಇದು, ಪಾಪಕ್ಕೆ ಶೈತಾನನಿಗೆ ಒಪ್ಪಿಸುವುದಲ್ಲ. ಆದ್ದರಿಂದ ದೇವರಿಗೆ ನಿಮ್ಮನ್ನೇ ಸಮರ್ಪಿಸಿಕೊಳ್ಳಿರಿ, ದೇವರಿಗೆ ನಿಮ್ಮನ್ನೇ ಸಮರ್ಪಿಸಿಕೊಳ್ಳಿ. ನಿಮ್ಮ ಅಂಗಗಳನ್ನು ಸತ್ಕಾರ್ಯಕ್ಕೆ ಬಳಸಿರಿ, ಸತ್ಕಾರ್ಯ ಸಾಧನೆಗಳಾಗಿ ದೇವರಿಗೆ ಒಪ್ಪಿಸಿಕೊಳ್ಳಿರಿ. ಏಕೆಂದರೆ ಪಾಪವು ಇನ್ನೆಂದಿಗೂ ನಿಮ್ಮ ಮೇಲೆ ದಬ್ಬಾಳಿಕೆ ನಡೆಸಲಾಗದು. ನೀವಿನ್ನು ಧರ್ಮಶಾಸ್ತ್ರಕ್ಕೆ ಅಧೀನರಲ್ಲ, ದೈವಾನುಗ್ರಹಕ್ಕೆ ಅಧೀನರು. ದೇವರ ಅನುಗ್ರಹಕ್ಕೆ ನೀವು ಅಧೀನರು. ಆದ್ದರಿಂದ ಅದಕ್ಕೆ ಸಂಬಂಧಪಟ್ಟವ ಜೀವನವನ್ನು ನಡೆಸಿರಿ, ನೈತಿಕತೆಯ ಜೀವನವನ್ನು ನಡೆಸಿರಿ, ಪ್ರೀತಿಯ ಜೀವನವನ್ನು ನಡೆಸಿರಿ, ದೇವರಿಗೆ ಉಪಯೋಗವಾಗುವಂತೆ ನಿಮ್ಮ ದೇಹವನ್ನು ಬಳಸಿರಿ. ದೇವಾಲಯ, ಈ ದೇವಾಲಯದ ಪಾವಿತ್ರ್ಯತೆಯನ್ನು ಕಾಪಾಡಿರಿ. ಇದುವೇ ಇವತ್ತಿನ ದೇವರ ವಾಕ್ಯದ ಸಂದೇಶ. ಇದರಂತೆ ಜೀವಿಸಲು ದೇವರಲ್ಲಿ ಪ್ರಾರ್ಥಿಸೋಣ. ದಯಾಮಯಿ ದೇವರೇ, ಈ ನಮ್ಮ ದೇಹ, ಈ ನಮ್ಮ ದೇಹದ ಪ್ರತಿಯೊಂದು ಭಾಗಗಳು, ಇವೆಲ್ಲವುಗಳನ್ನು ನೀವು ಪವಿತ್ರೀಕರಿಸಿದ್ದೀರಿ. ನಿಮ್ಮ ಪವಿತ್ರ ದೇಹದ ಮೂಲಕ ನಮ್ಮನ್ನು ಪವಿತ್ರೀಕರಿಸಿದ್ದೀರಿ. ನಿಮ್ಮ ದೈವಾನುಗ್ರಹದಿಂದ ಇದನ್ನು ಪವಿತ್ರೀಕರಿಸಿದ್ದೀರಿ. ನಿಮ್ಮ ಪವಿತ್ರಾತ್ಮನ ದೇವಾಲಯವನ್ನು ನೀವು ನಮ್ಮನ್ನು ಮಾಡಿದ್ದೀರಿ. ಸತ್ಕಾರ್ಯಗಳನ್ನು ನಡೆಸಲು, ಒಳ್ಳೆಯ ದಾರಿಯಲ್ಲಿ ನಾವು ಜೀವಿಸಲು, ಮೌಲ್ಯಯುತವಾದ ಜೀವನವನ್ನು ಜೀವಿಸಲು ನೀವು ನಮ್ಮನ್ನು ಅರಸಿರಿ. ನಾವು ನಿಮ್ಮಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್.